Sir, ಇವಾಗ ಸುಮ್ಮನೆ ಒಂದು ಒಂದು ಪಾರ್ಟ್ ಸರ್, ಏನಂತ ಹೇಳಿದ್ರೆ ನಾನು ಒಂದಷ್ಟು ಲೀಡರ್ಸ್ಗಳನ್ನ ಹೆಸರು ಹೇಳ್ತೀನಿ. ಆ ಹೆಸರು ಕೇಳಿದ ತಕ್ಷಣ ನಿಮ್ಮ ತಲೆಗೆ ಏನಂತ ಬರುತ್ತೆ ಹೇಳಬೇಕು. ಇದರಲ್ಲಿ ಬಿಜೆಪಿ ಕಾಂಗ್ರೆಸ್ ಇಬ್ರು ಲೀಡರ್ಸ್ ಹೆಸರಿರುತ್ತೆ, ಆಯ್ತಾ? Okay, first name sir, Vijayendra,
Vijayendra ರಾಜ್ಯದ ಒಂದು ಆಶಾಕಿರಣ.
C M Siddaramaiah,
C M Siddaramaiah ಒಂದು ಪ್ರಬುದ್ಧ.
B S Yediyurappa,
Yediyurappa ನಮ್ಮ ಮಾರ್ಗದರ್ಶಕ,
okay, D C M D K Shivakumar,
ಒಬ್ಬ ಕನಸುಗಾರ.
ಕನಸುಗಾರ, ಓಕೆ, ಆರ್ ಅಶೋಕ್,
ಆರು ವರ್ಷಕ್ಕೂ ನಮ್ಮ ಮುಂದಿನ ಒಂದು ಒಳ್ಳೆಯ ಒಂದು ಇದಕ್ಕೆ ಹೋಗುವಂಥ ಒಬ್ಬ ವ್ಯಕ್ತಿ.
ಹ್ಮ್ Ramalinga Reddy,
Ramalingareddy gentleman,
okay, C T Ravi,
ಹೋರಾಟಗಾರರು.
okay, Sowmya Reddy,
Sowmya Reddy ಅಪ್ರಬುದ್ಧತೆ.
ಹೌದಾ? ಓಕೆ, ಮುನಿರತ್ನ,
ಮುನಿರತ್ನ ಕೆಲಸಗಾರ.
ಕೆಲಸಗಾರ, ಓಕೆ, ರಾಹುಲ್ ಗಾಂಧಿ,
ರಾಹುಲ್ ಗಾಂಧಿ ಇನ್ನೂ ಕೂಡ ಎಳೆ ನಿಂಬೆಕಾಯಿ ಥರ, ಅಪ್ರಬುದ್ಧತೆ.
ಓಕೆ, ಲಕ್ಷ್ಮಿ ಹೆಬ್ಬಾಳ್ಕರ್,
ಯಾವುದೇ ಕಾರಣಕ್ಕೂ ಆತುರ ಪಡಬಾರ್ದು. ಅಂದರೆ ಆ ಥರ ಅಂತಂದರೆ ಮೀನ್ಸ್
ಆತುರದ ಮಹಿಳೆ, ಹ್ಮ್
ಏನೇ ಒಬ್ಬರು ಮಾತಾಡಿದ್ರು ಕೂಡ ಅದ್ರ ಬಗ್ಗೆ ನೀವು ಮಹಿಳೆಯರಿಗೆ ಕ್ಷಮಿಸುವಂಥ ಗುಣ ಇರಬೇಕು.
ಹ್ಮ್ ಹ್ಮ್
ತಾಯಿ ಮಹಿಳೆ ಅಂತೀವಿ, ಭೂಮಿ ತಾಯಿ ಮಹಿಳೆ ಅಂತೀವಿ, ಹೆಂಡ್ತಿ ನನ್ನ ಮಹಿಳೆ, ಯಾರ ಏನು ಅಂದ್ರ ದೇವ್ರು ನೋಡ್ಕೊಳಪ್ಪ ಅಂತ ಕ್ಷಮಿಸುವಂಥ ಯಾವತ್ತೊಬ್ರು ಗುಣ ಇದ್ದಾರೆ, ಅದು ಒಬ್ರು ಮಹಿಳೆ.
ಹ್ಮ್ ಓಕೆ ಹ್ಮ್ ಓಕೆ
ಅದು ಬಿಟ್ಟು ನೀವು ರೋಷವಾಗಿ ನಿಂತ್ಕೊಳ್ಳುವಂಥದ್ದು ಅದು ಮಹಿಳೆಯರದು ಅದಂತಲ್ಲ.
ಹ್ಮ್ ಓಕೆ
ಎಲ್ಲ ಬೈ ಚಾನ್ಸ್ ಅಂದಿದ್ರೆ ದೇವ್ರು ನೋಡ್ಕೊತಾರೆ.
ಹ್ಮ್
ಅದು ಬಿಟ್ಟು ನೀವು ಇಷ್ಟು ದೊಡ್ಡ ಸ್ಟೀಲ್ ಮಾಡಿದ್ರೆ ಮಾಡಿದ್ರೆ ಒಬ್ರು ಹೀರೋ ಮಾಡ್ದಂಗೆ, ಈ ಹೀರೋ ಮಾಡಿದ್ರು thanks ಹೇಳ್ಬೇಕು ಅವ್ರಿಗೆ.
ಹ್ಮ್ ಓಕೆ
ಮಹಿಳೆಯರಿಗೆ ಧನ್ಯವಾದ. ಬಿ ಜೆ ಪಿನ ನೀವು ಮೇಲೆ ತೊಗೊಂಬಂದಿದ್ದೀರಾ, ಬಿ ಜೆ ಪಿನ ಒಬ್ಬನ ಹೀರೋ ಮಾಡಿದ್ರೆ ಧನ್ಯವಾದಗಳು.
ಹ್ಮ್ ಹ್ಮ್ ಓಕೆ, ನರೇಂದ್ರ ಮೋದಿ,
ದೇಶದ ಪ್ರಭಾವಿ ನಾಯಕ
okay, C K Ramamurthy,
Siddaramaiah ಜನಸೇವಕ.
okay, yes sir. <laughs>